ಸಿ ಏನ ನಾನೇ ಹೇಳೋದೇನಪ್ಪ ಅಂತಂದ್ರೆ, ಈಗಿನ ಜನ್ರೇಷನ್ ಅಲ್ಲಿ ಬಾಯ್ಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ, ಮೂವಿ ಮುಗ್ದಿದ ತಕ್ಷಣ, ಸಾರಿ, ಬ್ರೇಕಪ್ ಆಗಿದ ತಕ್ಷಣ ಹುಡುಗಿ ಸರಿ ಇಲ್ಲ, ಹುಡುಗಿ ಅಂತವಳು, ಹುಡುಗಿ ಇಂಥವಳು, ಅವಳ ಹತ್ರ ಹಿಂಗ್ ಶಾಪಿಂಗ್ ಮಾಡ್ಸಿದ್ಲು, ಹಂಗ್ ಮಾಡಿದ್ಲು ಅನ್ ಅಂತಾರೆ, ಇನ್ನ ತುಂಬಾ ಬೈತಾರೆ ಅಂತ ಹುಡುಗರು ಆ ಆ ಒಂದು ಮೈಂಡ್ ಸೆಟ್ ನ ತೆಗ್ದಾಕಿ ಬಂದು ಈ ಒಂದು ಆಫ್ಟರ್ ಬ್ರೇಕಪ್ ಅನ್ನೋ ಮೂವಿ ನೋಡಿದ್ರೆ ಗೊತ್ತಾಗುತ್ತೆ ಹುಡುಗಿರ್ನ ಹೇಗ್ ಟ್ರೀಟ್ ಮಾಡ್ಬೇಕು ಅನ್ನೋದು. ಅಂಡ್ ಹುಡುಗಿರ್ಗೆ ಹೇಳೋದು ಏನಪ್ಪಾ ಅಂತ ಅಂದ್ರೆ, ಹುಡುಗಿರ್ ಏನ್ ಮಾಡ್ತಾರೆ ಅಂದ್ರೆ, ಅದೇ ಮೂವಿಲಿ ಹೇಳ್ದಂಗೆ ಬೆಟರ್ ಲೈಫ್ಗೋಸ್ಕರ ತಾನ್ ಪ್ರೀತಿಸಿದ ಹುಡುಗನ್ನ ಬಿಟ್ಟು ಹೋಗ್ಬಿಡ್ತಾರೆ. ಸೊ ಅದನ್ನ ಅರ್ಥ ಮಾಡ್ಕೊಬೇಕು ಹುಡುಗಿರು, ನಾವ್ ಬಿಟ್ಟು ಹೋಗಕ್ಕೂ ಮುಂಚೆ ಹುಡುಗರು ನಮ್ಮನ್ನ ಎಷ್ಟು ಇಷ್ಟಪಟ್ಟಿರ್ತಾರೆ, ಎಷ್ಟು ಟ್ರೂ ಆಗಿರ್ತಾರೆ ಅಂತ. ಸೊ ಯಾ ಓವರ್ ಆಲ್ ತುಂಬಾ ಚೆನ್ನಾಗಿತ್ತು ಮೂವಿ. ನಿಮ್ಮ ಹತ್ರ ಇರೋ ಥಿಯೇಟರ್ಗೆ ಹೋಗ್ಬಿಟ್ಟು ಈ ಒಂದು ಆಫ್ಟರ್ ಬ್ರೇಕಪ್ ಅನ್ನೋ ಮೂವಿನ ನೋಡಿ. ನನ್ನ ಫ್ರೆಂಡ್ ನಿಶು ಅಂತ, ಅವಳು ಸರು ಪಾತ್ರನ ಆಕ್ಟ್ ಮಾಡಿದಾಳೆ, ತುಂಬಾ ಚಂದ ಇದೆ. ಸೊ ಆಕ್ಚುಲಿ ಮೂವಿಲಿ ಬ್ರೇಕಪ್ ಆಗ ಕಾರಣನೇ she want better life ಅಂತ. ಅವಳಿಗೆ ಬೆಟರ್ ಲೈಫ್ ಬೇಕಾಗಿರುತ್ತೆ. ಲೈಕ್ ಈಗ ಹುಡುಗ ಡೈಲಿ ಏನಿರುತ್ತೆ ಅದನ್ನ ಮಾಡ್ಕೊಂಡು ತಿನ್ನೋದು ಎಲ್ಲ ಹುಡುಗ. ಈಗ ಆಸ್ ಅ ಆಡಿಯನ್ ಆಗಿ ನಾನು ಹೇಳ್ತಾ ಇದ್ದೀನಿ, ಸಿ ನನಗೂನು ಒಂದು ಕನ್ಸಿದೆ, ಒಂದ್ ಹುಡುಗ ಚೆನ್ನಾಗಿರ್ಬೇಕು, ನನಗೂನು ಇವತ್ತು ದುಡ್ದು ಇವತ್ತು ತಿನ್ನೋದು ಒಂದ್ ಸ್ವಲ್ಪ ಕಷ್ಟ ಅನ್ಸುತ್ತೆ. So I want better life. So ಹಾಗಾಗಿ ಅವಳು ಬ್ರೇಕಪ್ ಮಾಡ್ಕೊಂಡಿದ್ದಾಳೆ, ಅದನ್ನ ನಾನು ಸರಿ ಅಂತ ಹೇಳ್ತಿಲ್ಲ. ಸೊ ಯಾರಿಗೆ ಏನ್ ಬೇಕು ಅದನ್ನ ಅವ್ರು ಮಾಡ್ತಿರ್ತಾರೆ, ತಪ್ಪು ಸರಿ ಅಂತ ಹೇಳಕ್ಕೆ ನಾವ್ ಯಾರು ಅಲ್ಲ. ಸೊ ಇದನ್ನ ನಾನ್ ತಪ್ಪು ಅಂತ ಹೇಳಕ್ಕಾಗಲ್ಲ, ಮೂವಿ ಡೈರೆಕ್ಟರ್ನ ಕೇಳ್ಬೇಕು, ಡೈರೆಕ್ಟರ್ ಯಾರು ಅಂತ ಗೊತ್ತಿಲ್ಲ. So yeah, thank you.
ನೀವು ಮದುವೆ ಏನೋ ಹೇಳ್ತಾ ಇದ್ರಿ, ಮದುವೆ ಬಗ್ಗೆ
ಅದೇ ಸರ್, ಮದ್ವೆ ಆಗ್ತಿದ್ದೀನಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ. ಆದಷ್ಟು ಬೇಗ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹುಡುಗ ಯಾರು ಎಲ್ಲಾನು ಹೇಳ್ತೀನಿ.
ಏನಿದೆ ಸರ್ ಲವ್ ಬ್ರೇಕಪ್ ಅಲ್ಲಿ?
ಲವ್ ಬ್ರೇಕ್ ಲವ್
ಏನಿಲ್ಲ ಅಂತ ಕೇಳಿ ಲವ್ ಬ್ರೇಕಪ್.
ಅಲ್ಲ, ಅವ್ರದ್ದು ಏನಿಲ್ಲ ಕೇಳೋಣ ಫಸ್ಟ್.
ಇಲ್ಲ ಸರ್, ಲವ್ ಸರ್ ಲವ್ ಬ್ರೇಕಪ್ಪಲ್ಲಿ ಒಂದು ಎಮೋಷನ್ ಇದೆ ಸರ್, ಒಂದು ಇನ್ನೋಸೆಂಟ್ ಹುಡುಗನ ಎಮೋಷನ್ಸ್ ಇದೆ, ಒಂದು ಲೈಫಲ್ಲಿ ಸೆಟ್ಲ್ ಆಗಬೇಕು ಅಂತ ಒಂದು ಹುಡುಗಿ ಫೀಲಿಂಗ್ಸ್ ಇದೆ. ಸೊ ಇದೆಲ್ಲ ಮಿಕ್ಸ್ಚರ್ ಆಗಿರೋದೇ ಒಂದು ಆಫ್ಟರ್ ಬ್ರೇಕಪ್ಪು. ಇದರಲ್ಲಿ ಕೋಪ ಇದೆ, ಪ್ರೀತಿ ಇದೆ, ಹೊಡೆದಾಟ ಇದೆ, ತುಂಬ ಕನೆಕ್ಟ್ ಆಗುತ್ತೆ ಹುಡುಗರುಗಳಿಗೆ, ಎಸ್ಪೆಷಲಿ ಹುಡುಗರುಗಳಿಗೆ. ಮತ್ತು ತುಂಬ ಜನ ಅಲ್ಲ ಕೇಳಿ, ಅದನ್ನ ಅದನ್ನ ಹೇಳ್ತೀನಿ ಕೇಳಿ ಸರ್, ಎಲ್ಲ ಹುಡುಗಿರೂ ಮೋಸಗಾರಲ್ಲ, ಅವ್ರದ್ದೇ ಆದಂಥ ಒಂದು ವಿಷನ್ ಇರುತ್ತೆ ಲೈಫಲ್ಲಿ ಹಿಂಗಿರ್ಬೇಕು ಅನ್ನೋದು.
ಪಕ್ಕದಲ್ಲಿ ಹುಡುಗಿ ನಿಲ್ಸ್ಕೊಂಡು ಈ ಮಾತು ಹೇಳೋದು ಎಷ್ಟು ಸರಿ? ಪಕ್ಕದಲ್ಲಿ ಹುಡುಗಿ ನಿಲ್ಸ್ಕೊಂಡು ಈ ಮಾತು ಹೇಳೋದು ಎಷ್ಟು ಸರಿ?
ಸೊ ಆ ಕ್ಯಾರೆಕ್ಟರ್ನ ತುಂಬ ನೀಟಾಗಿ ಇವ್ರು ರೆಪ್ರೆಸೆಂಟ್ ಮಾಡಿದ್ದಾರೆ. ಹಾಗಾಗಿ ನಮಗೂ ಇವ್ರಿಗೂ ಸಿನಿಮಾದಲ್ಲಿ ಕನೆಕ್ಟ್ ಆಗ್ತೇನೆ, ಅವ್ರು ದೂರ ನಾವು ದೂರ ಆಗಿದ್ದೀವಿ. ನಾವು ಇನ್ನೋಸೆಂಟು, ಅವ್ರು ತುಂಬ ಪ್ರಾಕ್ಟಿಕಲ್ಲು, ಇವ್ರು ಬೆಟರ್ ಸರೋಜ.
ಹೇಳಿ, ನೀವು ಹೇಳಿ ಈಗ
ಹೇಳಿ ಸರ್.
ಲವ್ ಬ್ರೇಕಪ್ ಬಗ್ಗೆ ಮಾತಾಡಿ.
ಲವ್ ಬ್ರೇಕಪ್ ಬಗ್ಗೆ ಏನ್ ಮಾಡೋದು ಸರ್? ಬರೀ ಹುಡುಗಿರ್ದೇ ತಪ್ಪಿರಲ್ಲ, ಎವ್ರಿ ಟೈಮ್ ಹುಡುಗರ್ದು ತಪ್ಪಿರುತ್ತೆ.
ಆಬ್ವಿಯಸ್ಲಿ ನಮ್ಮ ಸಿನಿಮಾದಲ್ಲಿ ತೋರಿಸಿದ್ದೀವಿ.
ಹೌದಾ? ಹೌದು. ಲೈಕ್ ಇಲ್ಲಿ ಏನ್ ಪೋಟ್ರೆ ಆಗಿದೆ, ಹುಡುಗಿ ತಪ್ಪು ಅಂತ ಪೋಟ್ರೆ ಆಗಿದೆ. ಬಟ್ ಎಷ್ಟೊಂದ್ ಕಡೆ ರಿಯಲ್ ಆಗಿ ಹುಡುಗಿನೂ ಧನು ಆಗಿರ್ತಾರೆ, ಹುಡ್ಗ ದ ಸರೋಜ ಆಗಿರ್ತಾರೆ, ಬೆಟರ್ ಸರೋಜ ಆಗಿರ್ತಾರೆ. ಸೊ ಇದು ಆ, ಸರ್ವೇ ಸಾಮಾನ್ಯ. ಇವಾಗ ನೀವು ನೋಡ್ತಾ ಇದ್ದೀರಾ ನೀವು ಆಲ್ರೆಡಿ ಎಷ್ಟು ಲೈಫಲ್ಲಿ ಎಷ್ಟು ಜನ ಸೆಲ್ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಲೈಫಲ್ಲೇ ಎಷ್ಟು ದೊಡ್ಡ ದೊಡ್ಡ ಬ್ರೇಕಪ್ ಆಗಿದೆ. ಹಂಗಂತ ಅವ್ರದ್ದು ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಎಲ್ಲ ಅವ್ರವ್ರ ಲೈಫ್ ಪರ್ಸೆಪ್ಷನ್ ನೋಡ್ಕೊಂಡು ಅವ್ರಿಗೆ ಯಾವ್ದು ರೈಟ್ ಅನ್ಸಿದೆ, ನನ್ನ ಲೈಫ್ ಯಾರ ಜೊತೆ ಇದ್ರೆ ಬೆಟರ್ ಆಗಿರುತ್ತೆ ಅನ್ನೋದನ್ನ ಅವ್ರು ಚೂಸ್ ಮಾಡ್ಕೊಂಡಿರ್ತಾರೆ. ಸೊ ಅದನ್ನೇ ನಾವು ಸಿನಿಮಾದಲ್ಲಿ ತೋರಿಸಿದೀವಿ ಅಷ್ಟೇನೆ. ಸೊ ಮೂವಿ ಬಗ್ಗೆ ಓವರ್ ಆಲ್ ಹೇಳ್ಬೇಕಂದ್ರೆ ತುಂಬಾ ಎಫರ್ಟ್ ಹಾಕಿ, ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದೀವಿ.
ರಾಜು,
ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ತುಂಬಾ ತುಂಬಾ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಆ್ಯಂಡ್ ಇವತ್ತು ಎಲ್ಲರೂ ಎಂಜಾಯ್ ಮಾಡಿದ್ರು ಸಿನಿಮಾನ, ಹಾಗೆ ನೀವು ಎಂಜಾಯ್ ಮಾಡ್ತೀರಾ ಅಂತ ನಾನು ಹೋಪ್ಸ್ ಇಟ್ಕೊಂಡಿದ್ದೀನಿ. ಪ್ಲೀಸ್ ಯಾರೂ ಮಿಸ್ ಮಾಡದೆ ಆಫ್ಟರ್ ಬ್ರೇಕಪ್ ಸಿನಿಮಾ ಥಿಯೇಟ್ರಲ್ಲೇ ಹೋಗಿ ನೋಡಿ, ನಮಗೆ ಸಪೋರ್ಟ್ ಮಾಡಿ. And thank you so much ಧನ್ವರೇ.
ಇನ್ನ thank you. ಇನ್ನೊಂದು ವಿಷಯ ಏನಂದ್ರೆ, ಆ, ಹೊಸ ಕಂಟೆಂಟ್ಗಳು ಬರಬೇಕು ಅಂತ ಹೇಳ್ತಾರೆ. ನಮ್ಮ ಕಂಟೆಂಟು ನೋಡಿರೋರು ತುಂಬ ಇಷ್ಟ ಆಗಿದೆ, ಯಾಕೆಂದರೆ ನಾವು ಇಷ್ಟಪಟ್ಟೆ ಮಾಡಿರೋದು. ದಯವಿಟ್ಟು ಈ ಹೊಸ ಕಂಟೆಂಟ್ಗೆ ಸಪೋರ್ಟ್ ಮಾಡಿ ನೋಡಿ.
ಆ್ಯಂಡ್ ಹೊಸೊಬ್ರಿಗೆ ಸಪೋರ್ಟ್ ಮಾಡಿ.
ಎಸ್, ಎಸ್ಪೆಷಲಿ ಇಡೀ ಹೋಲ್ ಟೀಮ್ ಎಲ್ಲ ಹೊಸ ಒಂದು ತಂಡ ಸೇರಿ ಮಾಡಿರೋಂಥ ಆಫ್ಟರ್ ಬ್ರೇಕಪ್ ಸಿನಿಮಾ.
ಯಾ,
ಇದು ಒರಿಜಿನಲ್ ಕತೆನಾ, ನಿಮ್ಮವ್ರಲ್ಲಿ ಯಾರ್ದಾರ ಬ್ರೇಕಪ್ ಆಗಿರೋ ಕತೆನಾ ಏನು?
ಸರ್, ಎಲ್ಲರ ಲೈಫಲ್ಲೂ ಒಂದು ಬ್ರೇಕಪ್ ಇರುತ್ತೆ.
ಎಲ್ಲ ಲೈಫಲ್ಲೂ, ನಿಮ್ಮ ಲೈಫಲ್ಲೂ ಆಗಿರುತ್ತೆ ಸರ್, ಹೇಳಿ ಒಪ್ಕೊಳ್ಳಿ.
ಒಂದು ಒಂದು ಇನ್ನೊಂದು ರಿಯಾ ರಿಯಾಲಿಟಿ ಏನಂದ್ರೆ ಸರ್, ಈ ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ನಾನು ಡೈರೆಕ್ಟ್ರು ಕಬ್ಬನ್ ಪಾರ್ಕ್ ಹೋಗಿ ಕೂರ್ತಿದ್ದೋ.
ಓ,
ಸೀರಿಯಸ್ಲಿ, ಡೈಲಾಗ್ ಯಾಕೆ ಅಂದ್ರೆ because of ಆ ರಿಯಾಲಿಟಿಗೆ ಬರ್ದಿದ್ದೀವಿ. ಯಾರ್ಯಾರ ಪ್ರೀತಿ ಹೆಂಗಿರುತ್ತೆ, ಲವ್ ಮಾಡೋರು ಕಬ್ಬನ್ ಪಾರ್ಕಲ್ಲಿ ಇರ್ತಾರೆ, ಕಿತ್ತಾಡೋರು ಇರ್ತಾರೆ. ಎಲ್ಲ ಪಾರ್ಕಿಗೂ ಹೋಗಿ ನಾನು ನಮ್ಮ ಡೈರೆಕ್ಟ್ರು ರಿಸರ್ಚ್ ಮಾಡಿದೆ.
ಆ್ಯಂಡ್ ಡೈಲಾಗ್ ಯಾವುದು ಸ್ಕ್ರಿಪ್ಟೆಡ್ ಥರ ಅನ್ಸಲ್ಲ, ನ್ಯಾಚುರಲ್ ಆಗಿ ನಾರ್ಮಲ್ ಆಗಿ ಎಲ್ಲ ಹುಡುಗ ಹುಡುಗಿಯರು ಮಾತಾಡೋ ಡೈಲಾಗ್ಸೇ ಇದು. ಹೋಗೋಲೋ ಮುಚ್ಕೊಂಡು ಹೋಗೋಲೋ, ತೆರೆಯಕ್ಕೆ ಲವ್ ಮಾಡಿದ್ಯಾ, ಅದು ಎಲ್ಲರೂ ಇವಾಗ ಹುಡುಗರು ಹುಡುಗಿರು ಅದೇ ಕೋಪ ಬಂದರೆ ಮಾತಾಡ್ತಾರೆ. ಯಾವುದು ಲೈಕ್ ಸ್ಕ್ರಿಪ್ಟೆಡ್ ಥರ ಅನ್ಸೋದೇ ಇಲ್ಲ ಈ ನಮ್ಮ ಸಿನಿಮಾದಲ್ಲಿ ಅಲ್ವಾ?
ಎಸ್, ತುಂಬ ನಾನು ಆಡಿಯನ್ಸ್ಗೆ ಏನು ಹೇಳ್ತೀನಿ, ತುಂಬ ರಿಯಲಿಸ್ಟಿಕ್ ಆಗಿದೆ ಸಬ್ಜೆಕ್ಟು.
ಹೌದು.
ದಯವಿಟ್ಟು ನೋಡಿ, ನೋಡಿದ್ಮೇಲೆ ನಿಮ್ಗೆ ಇಷ್ಟ ಆದಮೇಲೆ ದಯವಿಟ್ಟು ಸಪೋರ್ಟ್ ಮಾಡಿ ಅಷ್ಟೆ.
ಓಕೆ ಸರ್, ಕೊನೆಗೆ ಲಾಸ್ಟ್, ಯಾಕೆ ಪ್ರೇಕ್ಷಕ ನೋಡಬೇಕು ಅಂತ ಕೇಳಿ.
ಸರ್, ಯಾಕೆ ಪ್ರೇಕ್ಷಕರು ನೋಡಬೇಕು ಅಂತಂದರೆ ಇದ್ರಲ್ಲಿ ಇನ್ನೊಂದು ಸೂಕ್ಷ್ಮವಾಗಿ ಯೋಚನೆ ಮಾಡೋದಿದೆ ಸರ್. ಒಂದು ಹುಡುಗ ಹುಡುಗಿ ಲವ್ ಇದೆ, ಒಂದು ಅಪ್ಪ ಮಗನ ಸೆಂಟಿಮೆಂಟ್ ಇದೆ, ಸೊ ಎಲ್ಲಾನು ಮಿಕ್ಸರ್ ಇದೆ. ಒಂದು ಎಮೋಷನ್ಸ್ ಇದೆ, ಕೋಪ ಇದೆ, ಲವ್ ಇದೆ. ನೀವು ಒಬ್ಬ ವ್ಯಕ್ತಿ ಒಳಗಡೆ ಬಂದು, ಈಗ ಸಿನಿಮಾ ಅಂದರೆ ಎಂಟರ್ಟೈನ್ಮೆಂಟು, ಅದು ಕಾಮಿಡಿ ಆಗಿರುತ್ತೆ, ಒಂದು ಎಮೋಷನಲ್ ಆಗಿರುತ್ತೆ, ಇನ್ನೊಂದು ಫೈಟಿಂಗ್ ಆಗಿರುತ್ತೆ.
ಆ್ಯಂಡ್ ಹುಡುಗ ಹುಡುಗಿ ಲವ್ ಸ್ಟೋರಿಗಿಂತ ಅಪ್ಪ ಅಮ್ಮನದು ಪ್ರೀತಿ ಹೆಚ್ಚು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀವಿ ನಾವು.
ಸೊ ನಮ್ಮ ಸಿನಿಮಾದಲ್ಲಿ ನೀವು ಕೊಟ್ಟು ದುಡ್ಡು ಕೊಟ್ಟು ಸಿನಿಮಾ ನೋಡೋಕೆ ಬಂದರೆ ಒಂದು ಎಂಟರ್ಟೈನ್ಮೆಂಟ್ ಇದೆ, ಒಂದು ಲವ್ ಅಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಇದೆ. ದಯವಿಟ್ಟು ಬಂದು ನೋಡಿ.
ಮೇಡಮ್, ಕೊನೆಯದಾಗಿ ಹುಡುಗ ಮೋಸ್ಗಾರನ ಹುಡುಗಿ ಮೋಸ್ಗಾರನ?
ಹಾ ಸರ್, ಇಬ್ರು ಮೋಸ್ಗಾರ್ರೆ ಸರ್ ನನ್ನ ಪ್ರಕಾರ.
ಇಲ್ಲಿ ಮೋಸಗಾರ ಯಾರು ಇಲ್ಲ ಸರ್, ಪರಿಸ್ಥಿತಿ ಅಲ್ಲಿ ನಾವು ಕ್ಲಾರಿಟಿ ಕೊಟ್ಬಿಟ್ಟಿದ್ದೀವಿ.
ಅಪ್ಪ ಅಮ್ಮ ಅದೇ ಪರಿಸ್ಥಿತಿ. ಹೌದು,
ಲಾಸ್ಟಲ್ಲಿ ಇನ್ನೊಂದು ಹೀರೋಯಿನ್ ಬಂದು ಹೇಳ್ತಾಳೆ, ನನಗೂ ನನ್ನ ಹುಡುಗ ಬ್ರೇಕಪ್ ಮಾಡ್ದ ಅಂತ. ಸಿ, ನನ್ನ ನನ್ನ ಹುಡುಗಿ ಬ್ರೇಕಪ್ ಮಾಡಿದ್ಲು, ಆ ಹುಡುಗಿ ಇನ್ನೊಬ್ಬ ಹುಡುಗ ಬ್ರೇಕಪ್ ಮಾಡ್ದ. ಸೊ ಇಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತೆಲ್ಲ, ಪರಿಸ್ಥಿತಿ ಇಲ್ಲಿ ಆಟ ಆಡ್ಸುತ್ತೆ ಅಷ್ಟೇ.
ಕೆಟ್ಟವರ. ಈಗ ಜಗತ್ತಲ್ಲಿ ನೆಗೆಟಿವ್ ಇದೆ ಅಂದ್ರೆ ಪಾಸಿಟಿವ್ ಹೇಗಿದೆಯೋ ಹಾಗೆ ಸರ್, ಒಳ್ಳೇದಿದ್ರೆ ಕೆಟ್ಟದಿದ್ದೇ ಇರತ್ತೆ ಅಷ್ಟೇ.
Okay ma'am, all the best, ಒಳ್ಳೇದಾಗಲಿ.
Thank you so much, thank you.